ಜಮ್ಯತುಲ್ ಫಲಹ ಕಾರ್ಕಳ ಘಟಕದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ರಂಜಾನ್ ಕಿಟ್ಗಳನ್ನು ಶಾದಿ ಮಹಲ್ನಲ್ಲಿ ವಿತರಿಸಲಾಯಿತು.
तेल भी देना ना इसमें पकड़ना नहीं वो रेडी किट उसमें काटने है कि वो ये गिटार खोलना है, काटना काटो काटो वो माइक बोले। ಇದರ ವತಿಯಿಂದ ಕಿಟ್ ವಿತರಣಾ ಸಮಾರಂಭ. ಈ ಕಿಟ್ ವಿತರಣೆಯನ್ನ ನಾವು ಇವತ್ತು ಪವಿತ್ರ ರಂಜಾನ್ ತಿಂಗಳು ಪ್ರಾರಂಭವಾದ ನಂತರ ಎರಡನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ. ಎರಡನೇ ಉಪವಾಸವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ಕಿಟ್ಗಳನ್ನ ಬಡವರಿಗೆ, ಅಂದ್ರೆ ಈ ಉಪವಾಸ ಪಾರಣೆ ಮಾಡುವಂತಹ ಕಡು ಬಡವರು ಯಾರಿದ್ದಾರೆ ಅವರನ್ನ ಹುಡುಕಿ ಈ ಕಿಟ್ಗಳನ್ನ ಕೊಡುವಂತಹದ್ದು. ಯಾಕಂತ ಹೇಳಿದ್ರೆ ಅವರು ಕೂಡ ಉಪವಾಸದಿಂದ ವಂಚಿತರಾಗಿರಬಾರ್ದು, ಅವರು ಕೂಡ ಉಪವಾಸವನ್ನು ಆಚರಿಸಬೇಕು, ಪಾರಣೆಯನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಉಳ್ಳವರು ಇಲ್ಲದವರಿಗೆ ಕೊಡುವಂತಹ ಒಂದು ದಾನ ಧರ್ಮದ ಒಂದು ಶ್ರೇಷ್ಠ ಕಾರ್ಯವಾಗಿದೆ ಇದು. ಹಾಗಾಗಿ ಇವತ್ತು ಈ ಕಿಟ್ಟನ್ನ ಜಮ್ಯತುಲ್ ಫಲಹ ಕಾರ್ಕಳ ತಾಲೂಕು ಘಟಕದ ವತಿಯಿಂದ ನಮ್ಮ ಕಾರ್ಕಳದ ಕಾರ್ಕಳ ತಾಲೂಕಿನ ಸಮಸ್ತ ಕಡು ಬಡವರನ್ನ ಹುಡುಕಿ ಕೊಡುವಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಜಮ್ಯತುಲ್ ಫಲಹ ಘಟಕದ ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಪ್ರಪ್ರಥಮವಾಗಿ ನಾವು ತಾಲೂಕು ಗುಡ್ಡೆಯ ಅಬ್ದುಲ್ ಅಜೀಜ್ ಎಂಬುವರಿಗೆ ನಮ್ಮ ನಾಸಿರ್ ಖಾನ್ ರವರ ಕಿಟ್ಟನ್ನು ಕೊಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇಲ್ಲಿ ಬಂದಂತಹ ನಾನು ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಈ ಕಿಟ್ಟನ್ನ ನಾವು ರಂಜಾನ್ ತಿಂಗಳಲ್ಲಿ ಯಾಕೆ ನೀಡ್ತೇವೆ ಅನ್ನುವ ಒಂದು ಉದಾಹರಣೆ ಏನಂತ ಹೇಳಿದ್ರೆ, ಇವತ್ತು ರಂಜಾನ್ ತಿಂಗಳಲ್ಲಿ ಮಾಡುವಂತಹ ದಾನ ಧರ್ಮಕ್ಕೆ ಎಪ್ಪತ್ತರಷ್ಟು ಪ್ರತಿಫಲ ನಮಗೆ ದೊರೆಯುತ್ತದೆ. ಅದು ಅಲ್ಲದೆ ಸಂಪತ್ತು ಉಳ್ಳವನು ಆ ಸಂಪತ್ತಿನಲ್ಲಿ ಒಂದಂಶವನ್ನು ನೀಡಿದರೆ ಅವನಿಗೆ ಹತ್ತು ಪರ್ಸೆಂಟ್ ಅಲ್ಲಾಹು ತಾಲ ಆ ಸಂಪತ್ತನ್ನು ಹೆಚ್ಚಿಸುವಂತಹ ಸಂದರ್ಭ ಇದು. ಹಾಗಾಗಿ ಕಡು ಬಡವರಿಗೆ ಎಲ್ಲರಿಗೂ ಕೂಡ ಯಾರು ದಾನ ಧರ್ಮದ ರೂಪದಲ್ಲಿ ತನ್ನ ಸಂಪತ್ತನ್ನ ವ್ಯಯಿಸ್ತಾನೋ ಅವನಿಗೆ ಅಲ್ಲಾಹು ತಾಲ ಅದಕ್ಕಿಂತ ದುಪ್ಪಟ್ಟು ನೀಡುವಂತಹ ಒಂದು ಸುಸಂದರ್ಭ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದನ್ನ ಬಡವರಿಗೆ ದಾನ ಧರ್ಮ ಮಾಡುವಂತಹ ಒಂದು ಇವತ್ತು ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ಶುಕ್ರಿಯಾವನ್ನು ಹೇಳುತ್ತಾ ಕಿಟ್ ವಿತರಣಾ ಸಮಾರಂಭವನ್ನು ಉದ್ಘಾಟಿಸ್ತಾ ಇದ್ದೇನೆ.